ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಎಲ್ಲಾ ಧೂಳು ಪಾಳು ಹಿಡಿದ್ ಬಿಟ್ಟವ್ ಸ್ಟಿಕ್ಕರ್ ನಾವು. ನೋನ್ ಇಷ್ಟತ್ತಾದೆ ಅಂದ್ರ ಸಾಕ್ ನೋಡ್. ದಿನಾ ಒಂದ್ಕ ಬರೇ ತಲೆ ತಿನ್ನ ಗಿರಾಕಿ ಬರ್ತಾವ. ಇವತ್ತರ ಎಂತ ಬರ್ತಾವ ಏನ. ನಿಮ್ ಓಸ ಚಂದ ಹಾಕಿ ಹಾಕಂತಾರೆ ಸ್ಟಿಕ್ಕರ್. ಇವು ಸ್ಟಿಕ್ಕರ್ ಹೋಗಲು ಪಾಗಲು, ಅಂಗಡಿಯಾರು ಹುಡ್ರಾರ ಬರವಲು, ಏನಿಲ್ಲ.
ಏನ್ ಅಣ್ಣ ಇದೇ ನೀವು?
ಇವ ತಮ್ಮ ಸ್ಟಿಕ್ಕರ್ ಹೋಗ ಕೈಗೆ ಚಿಂತಿನ ಕೊಳ್ಳೇನ ಒಂದೇ.
ಹಾ, ಕೊಡ ಅಣ್ಣ. ಹೆಂಗ ಒಂದವು?
1 ರೂಪಾಯಿ ಒಂದೇ.
ಯಾರು ಅಣ್ಣ ಚಿನ್ನದನ?
ತಡಿ ಕೊಡ್ತಾನೆ, ಕೊಡ ಮಟ್ಟ ಪುರ್ಸತ್ ಮಾಡ, ಆಮ್ಯಾ ಕಡೆಗೆ ಹೇಳ್ತಾನೆ.
ಹ್ಮ್ ಹ್ಮ್ ಕೊಡು.
ತ ಪುಷ್ಪರಾಜ್ ಪುಷ್ಪರಾಜ್.
ಏ, ಹಾ, ಹೆಂಗ ಒಂದ ಅಣ್ಣ ಇವ?
ತ 1 ರೂಪಾಯಿ ಒಂದ.
ಏನ ಹಿಂಗ್ ಮಾಡ್ತಾನ ಇವನ ನೀವು?
ಹಾ, ಇವನ ನೋಡ್ರಿ, ರೊಕ್ಕ ತಮ್ಮ ರೊಕ್ಕ.
ರೊಕ್ಕ ಅಣ್ಣ?
ಹಾ, ರೊಕ್ಕ ತಮ್ಮ ಪಟ್ಟ.
ಅಣ್ಣ, ಪುಷ್ಪರಾಜ್ ನೀನ್ 1 ರೂಪಾಯಿ ಕೊಡಂಗಲ್ಲ.
ನಾವ್ ಹಡ ಸಂಜೆ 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 ಮುಂದ ಆಗತ್ಲೆ ಯಾವ ಹುಡ್ರು ಬರ್ಲಿ ಅಂತ ಸ್ಟಿಕ್ಕರ್ ಹೊರಗ್ ಹಾಕಿದ್ರ 1 ರೂಪಾಯಿ ಗುದ್ಕೊಂಡ್ ಹೋದ್ನಲ್ಪ. ಹಾ, ನನ್ನ ಅಂಗಡಿ ಬರೀ ಓಸ್ ಇಂತಾವ ಗಿರಾಕಿ ಚಲೋ ಗಿರಾಕಿರ ಬರ್ತಾವ ನೋಡೋಣ. ಏ ಹೇಳ್ರಿ, ಏನ್ ಬೇಕ? ಯೋ ನೀವು ಚಲೋ ಆತರಿ, ಕರೆಕ್ಟ್ ಟೈಮ್ಗೆ ಬಂದಿರಿ.
ನಾ ಬಂದಿದ್ ನಿನಗೇನ್ ಪಾಡಪ್ಪ?
ಏ ನಿಮ್ ಮಗ ಬಂದಿದ್ರಿ.
ಮಗನಾದ್ರೂ ಬರ್ತಾರ, ಮತ್ತೊಬ್ರು ಆದ್ರೂ ಬರ್ತಾರ, ಅಂಗಡಿ ಅಂದ ಬರಾರಪ್ಪ. ಈಗ ನಮಗೇನ್ ಕೊಡಲ್ಲ ಸಕ್ರಿ, 1 ಕೆಜಿ ಸಕ್ರಿ ಕೊಡ ಈಗ.
ಹಂಗಲ್ ತಡ್ರಿ ತಡ್ರಿ, 1 ಕೆಜಿ ಸಕ್ಕರೆ ಹಚ್ಚೋದಕ್ಕಿಂತ ಮುಂಚೆಕ ನೀವು ಒಂದ್ ವಿಷಯ ಹೊರಗ್ ಬಂದ್ ಹೇಳ್ರಿ. ಏ ನಿಮ್ಗೆ ಹೇಳಕ್ ಬರ್ರಿ ಇಲ್ಲಿ. ನಿಮ್ಮ ಮಗ ಬಂದದ್ದ ನಿಮ್ ಸಕ್ರೆಕಿನ ಮುಂಚೆಕ 1 ರೂಪಾಯಿ ಕೊಡ್ರಿ. ನೀವು ಸ್ಟಿಕ್ಕರ್ ತಗೊಂಡ್ ಹೋಗ್ಯಾನ ನಿಮ್ ಮಗ, ತಗೊಂಡ್ ಓಡಿ ಹೋಗ್ಯಾನ.
ನಾನೇ ಮಲ್ಯ ಅವ ತಗೊಂಡ್ ಹೋದ್ರ ಅದನ್ನಿಂದ ಅವಂದು ವ್ಯವಹಾರಪ್ಪ. ನೀ ಅವ್ನ್ ಕೂಡ ಇಸ್ಗಲ್ಲ.
ಏ 1 ರೂಪಾಯಿ ಕೊಡ್ರಿ ನೀವು ಫಸ್ಟ್ ನಂಗೆ 1 ರೂಪಾಯಿ ಕೊಡ್ರಿ ನೀವು.
ನಾ ಕೊಡೋದಲ್ಲ 1 ರೂಪಾಯಿನ, ಅವ್ನ್ ಕೂಡ ಇಸ್ಗಲ್ಲ ನೀನ್.
ಏ 1 ರೂಪಾಯಿ ಕೊಡ್ರಿ, 1 ರೂಪಾಯಿ ನೀವು ಮೊದ್ಲ.
ಯಾವ್ದಾರ್ದು 1 ರೂಪಾಯಿನ ಅವಂದ್ ಬಾಕಿರ ಏಟ್ ಮಾಡ್ಯಾನ ನಮ್ಮ ಹುಡುಗ, ಅವ್ನ್ ಲೆಕ್ಕಾರ ಹೇಳತ್ಲಾಗ ಲೆಕ್ಕಾರ ಮಾಡ್ಬಿಡ್ತಾನೆ.
ಹಾ, ಲೆಕ್ಕ ಹೇಳ್ತಂತ ತಗೋರಿ. ಏ ಹೊಸಾದ್ರಿ.
ಏನ್ ತಡಿ, ಲೆಕ್ಕ ಮಾಡಿ ಇಡೋಣಂತ.
ಏ ಹೊಸಾದ್ ರೊಕ್ಕ ಕೊಡ್ಬೇಕು ನೋಡ್ರಿ.
ಹಾ, ಕೊಡೋಣಂತಗ.
ಹಾ, ರೊಕ್ಕ ಕೊಡ್ತಾನ ತಗೋರಿ.
ಹಾ, ಕೊಡೋಣಂತ ಹೇಳಪ್ಪ, ಒಂದ್ ಏಟ್ ಐತಿ?
1 ರೂಪಾಯಿ ಸ್ಟಿಕ್ಕರ್ ತಗೊಂಡಾನ.
ಹಾ, ಒಂದ್ ಮತ್ ಹೇಳಪ್ಪ.
ಒಂದ್ ಪೇಡೆ ತಗೊಂಡಾನ್ರಿ, ಅದಕ್ 1 ರೂಪಾಯಿ.
ಹಾ, ಅದಕ್ಕೆಷ್ಟ? ಹಾ.
ಮತ್ತ 5 ಬರ್ಕರಿ.
ಹಾ, ಐದ್ ಅದ್ರದ.
ಈ ಪೆನ್ನಿಂದ ಅದ.
ಹಾ, ಪೆನ್ನಿಂದ. ಈಗ ಒಂದ್ ಕುರ್ಕುರಿ ಕೊಡ ಇಲ್ಲಿ.
ಹಾ,
ಪೆನ್ ಅಂತ ಪೇಡೆ ಅಂತ ಯಾವ್ದೈತಿ ನೋಡ, ಯಾವ್ದು ಕೊಡೋದು?
ಯಾವ್ದು ಇದು? ಯಾವ್ದು ಇದು ಕೊಳ್ಳ? ಏ ಪೆನ್ ಕೊಡು ಸೊಬ. ಏ ಹಗ್ಗ ಅವ್ನ ಹಡ ನನ್ನ ಅಂಗಡಿ ಬರ್ರ ಇಂತ್ಗಿಂತಾರ ನಾನ. ಇನ್ನೊಬ್ರು ಯಾರ ಇದ್ರ ಅವ್ನ ನಿಂದ್ರ ಹೋಗಾಕ್ ಬರ್ತತ್ತ. ಹಾ, 5 ರೂಪಾಯಿನೂ ಹೋತು. ಮಗ 1 ರೂಪಾಯಿ ಜಜ್ಜಿದ, ತಂದೆ 5 ರೂಪಾಯಿ ಜಜ್ಜಿದ. ಸುದ್ದ ಆತ್ ಬಳೆ ಹಿಂಗಾದ್ರ. ನಾವ್ ನನ್ನ ಅಂಗಡಿ ಬರೀ ತಲೆ ತಿನ್ನಾರ ಬರ್ಗಿರ್ತಾರ ಏನ.
ಯಾಕ ಬಾಳ ಬಿಸಿ ಇದ್ದೀನಿ, ಯಾಕ ಟೆನ್ಷನ್ ಮಾಡ್ಕೊಂತಿದ್ಯಲ್ಲ?
ಬಾರಪ್ಪ, ಏನ್ ಬೇಕ?
ಇವ್ ಹೆಂಗ್ ಒಂದ್?
1 ರೂಪಾಯಿ.
ಇವು?
ಅದಕ್ಕೂ 1 ರೂಪಾಯಿ.
ಇವು?
5 ರೂಪಾಯಿ.
ಎಂಟನೇ ಕುಂದ್ರ ಏನಿಲ್ಲ.
ಏ ಹೋಗ್ಲಿಪ್ಪ, ನೀನೇ ಮತ್ತೆ ಯಾಕೆ ತಲೆ ತಿಂತಿ? ನಡಿ ನಡಿ, ನಮ್ಮ ಅಂಗಡಿ ಬರೋದ ಬೇಡ, ನಡಿ.
ಅಲ್ಲಣ್ಣ, ನಾ ಏನ್ ತಿಂದ್ರ ನನಗ ಅದು 1 ರೂಪಾಯಿ ಲಾಭ ಆಗಿರ್ಬೇಕ ಅಂತ ಬೇಕು ನನಗ.
ಎಲ್ಲಾರು ಇವ್ರ ಬರ್ತಿರ್ಲಿ ಅವ. ಹಾ, ಲಾಭ ಆಗ್ಬೇಕಂದ್ರ ಅಲ್ಲೇ ಹೋಗ, ನಿಮ್ಮ ಅಪ್ಪನ್ ಚೀಲದಾಗ ಅಲ್ಲೇ ಏನಾರ ಇರ್ತಾವನ ಅಲ್ಲೇ ತಿನ್ನೋಗ ಮನ್ಯಾಗ.
ಅಲ್ಲಣ್ಣ, ಬಂದ್ ಗಿರಾಕಿ ಹೆಂಗ್ ಮಾಡ್ತೀಯಲ್ಲ, ಏನಾರ ತಗೊಂಡ್ ಬೇಡ.
ಏ ಏನ್ ತಲೆ, ಏನ್ ತಲೆ ಮತ್ ಇದ ಸುಮ್ಮ ಕೇಳ, ಏನ್ ಬೇಕು ಹೇಳ.
ನೀ ಯಾರ ಸಿಟ್ ತಗೊಂಡ್ ಯಾರ್ಯಾರಿಗಾರ ಮಾತಾಡ್ತಿಲ್ಲ ಅಣ್ಣ, ಬಂದ್ ಕಸ್ಟಮರ್ಗೆ ಇದನ್ ಮಾಡ್ತಿಲ್ಲ.
ಓ ಇಲ್ಲ ಇಲ್ಲ, ಹೇಳ ಏನ್ ಬೇಕು ಹೇಳ.
ಇದೇನು?
ಅದು ಕುರ್ಕುರಿ ಅದ್ರ ರೊಕ್ಕ ಇರ್ತಾವ.
ಎಷ್ಟಿರ್ತಾವು?
ನಾ ಹಾಕಿ ಏನದ ಪ್ರಿಂಟ್ ಸುಮ್ ತಗಲಿ.
ಹೇಳಿದಣ್ಣ ಏನಾರ?
ಕೈ ಬಿಡ, ಬೇಕ ಬೇಡ ಹೇಳ.
ಏ ಬೇಕಣ್ಣ.
ಬಿಡ, ನಾ ಹರಿದ್ ಕೊಡ್ತಾನೆ. ಇದ ಹೌದಲ್ಲ
ಇದ್ರಾಗ ಬೇರೆ ಇರ್ತೈತಿ ಅಣ್ಣ, ಅದ್ರಾಗ ರೊಕ್ಕ ಬರ್ತಾವದಲ್ಲ.
ತಗ, ಇದ್ರಾಗ ಎಲ್ಲ ಒಂದ ತಗವ. ಸುಮ್ ಹೋಗ್ಬಾ, ರೊಕ್ಕ ಬರ್ತಾವ ಮರ, ಏನ್ ತಲಿ ತಿಂತಿ?
ನಾ ಹರಿದ್ ಚೆಕ್ ಮಾಡಿ ಹೋಗವ.
ಹಾ ಹರಿ, ಮತ್ ತಡಿ, ಮೊದ್ಲು ರೊಕ್ಕ ತಂದಿಲ್ಲ.
ನಾ ಹರಿದ್ ಚೆಕ್ ಮಾಡಿದ್ಮ್ಯಾಗ ಕೊಡವ.
ಹಾ ಹರಿ ಹರಿ ಹರಿಲೇ, ನಿಂದ ಬೋಣಿಗೆ ಅಂತ ನಿಂತ ಬಿಟ್ಟಂತ ನೀನ್ ಹರಿ.
ರೊಕ್ಕ ಇರ್ಬೇಕ ಅದ್ರಾಗ. ನೋಡ, ಮತ್ ಮಾತ್ ತಪ್ಪಂಗಿಲ್ಲ.
ಸಂಜೆ ಮುಂದೆ ಬೋಣಿಗೆ ಉಳ್ದಿಲ್ಲ ನೀ ನನ್ ಕೈ, ಸುಮ್ ಹರಿ. ಏ ತಡಿ, ರೊಕ್ಕ ಐತಿಲ್ಲ?
ತಂದಾನೆ ಅಣ್ಣ.
ಹಾ ಹರಿ.
ಫೋನ್ ಪೇ ಮಾಡ್ತಾನ ತಗೋರೋ ಮರೆ.
ಹರಿ ಹರಿಲಿ, ಸುಮ್ ಹರಿಲಿ. ಏ ಅದಾವ ನೋಡ್ಲಿ.
ಎಲ್ಲಿದು ರೊಕ್ಕ? ನೀನ ತಿಂದ್ರೆ ಹಂಗ ನಾ ಹೆಂಗ್ ರೊಕ್ಕ ಕೊಡ್ಲಿ ನಿನಗ?
ಏಪ ಇಲ್ತ ರೊಕ್ಕ ನೋಡ್ ರೊಕ್ಕ.
ಏ ಕೊಟ್ಟ ನೋಟ್ರೆ.
ಏ ತಗ ರೊಕ್ಕ ನೋಡಿದೆ ನೋಡಿಲ್ಲ, ಓಸ್ 20 20 ಕಟ್ಟ ಬಂದೈತಲ್ಲಿ, ದೊಡ್ಡ ಚಾನ್ಸ್ ನೋಡಿ ನಿಂದು. ಸುಮ್ 5 ರೂಪಾಯಿ ಕೊಡ ನೀ.
ಯಪ್ಪ, ನಾ ಇನ್ನೂ ಒಂದು ತಿಂದಿಲ್ಲ, ಓಸ್ ನೀನ ತಿಂತೀವಿ ಹೋಗ್ರಿ.
ಏ ಹಿಡ್ಕ, ಏ, ರೊಕ್ಕ ಬಂದ ಸುಮ್ ಹಿಡ್ಕಲಿ, ರೊಕ್ಕ ಬಂದ ನೋಡದು ಬೀಳ್ತದದು 20 ರೂಪಾಯಿ ಬಂದ ರೊಕ್ಕ ಕೊಡಿ.
ಏ ಹೋಗ್ರಿ. ಇಲ್ಲ, ನೀನ ರೊಕ್ಕ ಕೊಡೋದಾಗೈತಿ ಈಗ.
ಏ ಏ ನಾ ಏನ್ ನೀ ಒರಿಜಿನಲ್ ಕೇಳ್ತಿ ಏನಂತಾರ?
ಒರಿಜಿನಲ್ ರೊಕ್ಕ ಬೇಕು ನನಗ. ಕೋಟಾ ನೋಟ್ ಅಂತಾರ.
ಓಟ ನೋಡದ. ಏ ಸುಮ್ ನನ್ಗೆ ಯಾಕೆ ತಲೆ ತಿಂದಿ? ರೊಕ್ಕ ಕೊಡ ನಂದ, 5 ರೂಪಾಯಿ ಕೊಡ ಸುಮ್ನ ತಗೊಂಡು.
ಎಲ್ಲಿದ್ದ ಕೋಳಿ ರೊಕ್ಕ ಅಂತ ಇನ್ನೂ ಒಂದು ತಿಂದಿಲ್ಲ, ಓಸ್ ನೀನ ತಿಂದಿದಿ.
ನಾ ಎಲ್ ತಿನ್ನಲ್ಲಿ, ನಾ ಚಾಂಪಲ್ ಆಟ ನೋಡಿ ಸುಮ್ ಹೊಸ ಪ್ಯಾಕ್ ಅವ.
ಇಲ್ಲ, ನೀನ ತಿಂದಿದಿ. ನಿನ್ ಗಲ್ಯಾಕ್ ನೀನ 5 ರೂಪಾಯಿ ನೀನ ತಿಂದ್ ನೀನ ಹಾಕಿ.
ಏ ಸುಮ್ ಹೋಗ್ಲಿಪ್ಪ, ರೊಕ್ಕ ಕೊಡ ನಂದ.
ಏ ಇಲ್ಪ, ನಂಗ್ ನೀನ ರೊಕ್ಕ ಕೊಡ್ಬೇಕ.
ನಾನೇ ನಾನೇ ನಾ ರೊಕ್ಕ ಬರ್ತೈತಿ ಅಂತ
ಹಂಗಂದ್ರ ಇದ್ರಾಗ ಏನೈತಿ? 1 ರೂಪಾಯಿ ಲಾಭ ಐತಿನಿ ಇದ್ರಾಗ? ನಾ ಏನ್ ಹೇಳಿದ್ಯಾ? ನಾ ತಿಂದ್ರ ಅದ್ರಾಗ 1 ರೂಪಾಯಿ ಲಾಭ ಇರ್ಬೇಕಂತ ಹೇಳಿದ್ಯಾ.
ಮತ್ ಇದಕ್ ಏನಂತಾರ? ಇದಕ್ 20 ನೋಟ್ ಅಂತಾರಲ್ಲ.
ಇವ್ ಕೋಟಾ ನೋಟ್ ಅಂತಾರ.
ನಾನು ಏನಾರು ಒರಿಜಿನಲ್ ಬರ್ತೈತಿ ಅಂದಿದ್ನೆ. ಏ ನನ್ಗ ಅವನ್ನೆಲ್ಲ ಹಚ್ಚಾಡ್ಬೇಡ, ಸುಮ್ ರೊಕ್ಕ ಕೊಟ್ಟು ಹೋಗ್ಲಿಪ್ಪ, ಹೊಡಿಸ್ಕೊಳಕ್ ಹೋಗ್ತಿ ನೋಡ್ ನೀನ್.
ಹಿಂಗಾಚಾರ ಬಾರೋ ಮರೆ, ಕೊಡ್ತಾ ನಿಂದೇನ್ ಕಟ್ಟಿ ಇತ್ತು.
ಇಲ್ಲೇ ಕೂಡ, ಇಲ್ಲೇ ಕೂಡ
ಹಾ, ಅಲ್ಲಿ ಒಳಗ್ ಬಾ, ಗಲ್ಲೆ ಪಟ್ಟಿಗೆ ಅಂತಲ್ಲ 50 ಐತಿ.
ಬಂದ್ ತಡಿ.
ಕಾಲ ಉಪ್ಪಿಲ್ಲ ಏನಿಲ್ಲ ಇವು.
ಹಾ ನಮ್ಮ ಮನ್ಯಾಗ ಹಾಕಿ ಕೊಡ್ತಾನೆ ನಿನಗ ಎಣ್ಣೆ ಕಾರ.
ತಾಯಿ ಕೊಡ್ಬೇಕ, ರೊಕ್ಕ ಕೊಟ್ಟಿರ್ತೇವಿ.
ತಂಬ ರೊಕ್ಕ ತಂಬ.
ಇಂತಲ್ಲ ಬೆಲ್ ಸಿಗ್ತತ್ರಿ.
ಇವನು ಪಾಸಿ ಮಾಡಿ ಹೋದ್ ನೋಡ. ನಾವು ಹಡ ಅಷ್ಟ್ರ ನನ್ನ ಅಂಗಡಿ ಬರ್ರ ಇಂತ ಹೋಗ ಸುಮ್ಮ ಅಂಗಡಿ ಕದಾಗ ಪುತ್ತೂರ್ ಕಡೆ ದುಡಿಯಾಕ ಹೋಗ್ಬೇಕಾತ್ ನೋಡ.
ನಿಮ್ ಕಡೆ.